ಯವ್ವ ಕಾರ್ತಿಕಕ್ಕ ಆ ಇಡೀ ಊರ್ ಹೆಣ್ಮಕ್ಳ ಬಂದ್ರು. ನನ್ನ ಮಗಳನ್ನ ನಾನಾರ ಕರ್ಕೊಂಬರೋಣಂದ್ರ ಕೈಯಾಗ ಬಿಡಿ ರಾಸಿಲ್ಲ. ಯವ್ವ ದೇವ್ರ, ಒಂದು ವರ್ಷ ನನ್ನ ಮಗಳನ್ನ ಬಿಟ್ಟು ಕಾರ್ತಿಕ ಮಾಡಿದ್ದಿಲ್ಲ ಯವ್ವ. ಕಾರ್ತಿಕ ಆಗಿಂದ ಒಂದಿಷ್ಟು ಪಳಾರ ಹಾಕಿಸ್ಕೊಂಡು ಬಳಿ ತಗೊಂಡು ನನ್ನ ಮಗಳನ್ನ ಮಾತಾಡ್ಸಿ ಬರ್ತೀನಿ ಹೋಗಿ. ಹ್ಞೂ ನನ್ನ ಮಗಳಿಗೆ ಹೇಳ್ತೀನಿ, ತಂಗಿ ಹಿಂಗತಿ ಮಾಡ್ಯಾಳ ಅಂದ್ರ ನನ್ನ ಮಗಳು ನೀಲಿನ ಪಡಗುಡಿಸ್ಬಿಡ್ತಾ. ಹಾ ಹಿಂದೆಗಡೆ ನೋಡು, ನೀಲಿ ಗುಡಿಚಾಪಿ ಕಟ್ಕೊಂಡು ಆ ಬಗಲಾಗ ಗಂಟು ಇಟ್ಕೊಂಡು ಎಲ್ಲಿ ಐತಿ ನನ್ನ ತವ್ರ ಮನಿ ಅಂತೇಳಿ ಜಕ್ಕೊಂತ ಓಡ್ ಹೊಕ್ಕಳ. ಹ್ಮ್ ಮಾವ, ಅತ್ತಿಗೆ ಗೋಧಿ ಹುಗ್ಗಿ ಕೊಟ್ಟು ಬಾರ, ನನಗೆ ಅತ್ತಿ ನೋಡೋಣ ಜೀವ ಮರ ಮರ ಅನ್ನಕತ್ತೈತಿ.
ಎಲ್ಲಿಗೆ ಹೊಂಟಿವ? ಯಾರಿಗ ಓದಿ ಹುಗ್ಗ್ಯದ?
ಅದು ಮಾವರ ಮತ್ತು ಅತ್ತಿಯರಿಗ್ರಿ, ನಾವೆಲ್ಲ ಮನ್ಯಾಗ ಸಿಹಿ ಮಾಡೀವಿ, ಅತ್ತಿಯರ್ ನೋಡಿದ್ರ ಹಂಗತಿ ಕುಂತಾರ, ನನಗೆ ಯಾವಟ್ಟ ಸಮಾಧಾನ ಆಗವಲ್ದು. ಅದಕ್ಕೆ ನಾ ಕೊಟ್ರ ತಿನ್ನಂಗಿಲ್ಲ, ಅದಕ್ಕೆ ಇವ್ರು ಕೊಟ್ರ ತಿಂತಾರ ಅಂತ ಕೊಟ್ಟು ಬಾ ಅನ್ನಕತ್ತೀನಿ ರೀ.
ನೀಲವ, ನೀ ಒಂದಿಟ್ಟು ಸುಮ್ಮನೆ ಇರ್ಬೆ, ನಿನಗ ಗೊತ್ತಾಗಂಗಿಲ್ಲ. ಆಕಿಗೆ ಹೆಮ್ಮಸ್ತಾನ ಭಾಳ ಐತಿ. ಹಾ, ಆಕಿಗೆ ಸೊಕ್ಕು ಭಾಳ ಐತಿ. ಆಕಿ ದಿಮಾಕ ಕಳಿಬೇಕಂದ್ರ ಆಕಿನ ಒಂದಿಷ್ಟು ದಿನ ಹದಗಾನ್ಸುನು ಸುಮ್ಮಿರು. ಈ ಮನಿಯಿಂದ ಆ ಏನು ಕೊಡುವಂಗಿಲ್ಲ ನೋಡಕಿಗೆ, ನೀವು ಸುಮ್ಮನೆ ಇರ್ಬೇಕು. ನೀ ಏನಾರ ಮತ್ತೆ ನನ್ನ ಕಣ್ ತಪ್ಪಿಸಿ ಕೊಟ್ಟಿದ್ದ ಕರೆ ಆತಂದ್ರ ನಿಲ್ಲವ, ನಾ ಮನಿ ಬಿಟ್ಟು ಹೋಗ್ಬೇಕಾಗತ್ತೆ ನೋಡ್ ಮತ್ತ.
ಮಾವರ ಏನು ಹೇಳಕತ್ತೀರಿ ನೀವು?
ಮತ್ತ ಇನ್ನೇನ್ ಬೇ, ಸುಮ್ ಕುಂದ್ರ ಒಂದಿಟ್ಟು ಹದಗಾನ್ಲಿಕ್ಕಿ. ಹಾ, ಜೀವನದ ಬೆಲೆ ಏನಂತೇಳಿ ಆಕಿಗೆ ಗೊತ್ತಿಲ್ಲ, ಆಕಿಗೆ ಗೊತ್ತಾಗ್ಬೇಕು. ಇವ್ರನ್ನ ಹೊರಗಿನ ಬಿಸಿಲಿಗೆ ಕಳ್ಸಿಲ್ಲ, ಮನ್ಯಾಗ ಆ ದುಡ್ಡು ತಂದ್ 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 ಹಾಕಿನಿ, ತಿಂತಿಂದ ನೆಳ ಕುಂತಾಳ. ಅದಕ್ಕ ಆಕಿಗೆ ಜೀವನದ ಬೆಲೆ ಗೊತ್ತಿಲ್ಲವ, ಜೀವನದ ಬೆಲೆ ಗೊತ್ತಾಗ್ಲಿಕ್ಕಿಗೆ. ಹಾ, ಹೊರ ದುಡಿತಾಳಂತ ದುಡಿದು ಬಂದು ತಿನ್ಲಿ, ಆಕಿಗೆ ಗೊತ್ತಾಗತ್ತ ಹೊರ ದುಡಿಯಾಕ ಹೋದ್ರ ಎಷ್ಟು ಕಷ್ಟ ಇರ್ತತ ಅಂತೇಳಿ. ಈಕಿ ನಿಮ್ಮ ಅತ್ತಿ ಯಾವಾಗಿದ್ರು ಹಿಂಗ ಬಂದಾಳ, ಹೊಲಕ್ಕೆ ಹೋಗಿಲ್ಲ, ಬುತ್ತಿ ಕಟ್ಕೊಂಡು ಎಂದೂ ದಗ್ದಾನ ಮಾಡಿಲ್ಲ ಬಿ, ಬರೀ ಮನ್ಯಾಗಟ. ಹಾ, ಅದ ಹೊಸ ಲಗ್ನದಾಗ ಒಂದ್ ಎರಡ್ ಸಲ ಹೊಲಕ್ಕೆ ಹೋದ್ಲ, ಆ ಹಿಂದೆಗಡೆ ಹಿರಿಯ ಅವ್ನ ಹೋಟೆಲ್ ಅದ್ಲ, ಮತ್ತ ಈ ಪಾಂಡ್ಯನ್ ಹೋಟೆಲ್ ಅದ್ಲ, ಮತ್ತ ಈಕಿ ನಮ್ಮ ಸಕುಬೈನ್ ಹೋಟೆಲ್ ಅದ್ಲ, ಹುಡುಗರನ್ನ ಜೋಪಾನ ಜತ್ನ ಮಾಡೋರೊಳಗ ಮತ್ತ ನಮ್ಮ ಮತ್ತ ಆದಾತಲೆ ಈದಾತಲೆ ಅಂತೇಳಿ ಮನ್ಯಾಗ ಎರಡು ಆಕಳ ಕಟ್ಕೊಂಡು ಈಟ ಚೈನಿ ಚೆನ್ನಿಗತಿ ಅಡ್ಡಾಡ್ಯಾಳ ತಂಗಿಕಿ. ಆಕಿಗೆ ಹೊರಗಿನ ಜಗತ್ತು ಗೊತ್ತಿಲ್ಲ. ಹಾ, ಆಕಿಗೆ ಹದಗಾಣ್ಲಿ, ಆಕಿಗೆ ಎಲ್ಲ ಅರ್ಥ ಆಗ್ಲಿ, ಸುಮ್ಮಿರು ತಂಗಿ ನೀನು.
ಓಯ್ ನನ್ನ ಬಂಗಾರಿ, ಅಯ್ಯೋ ಕರೇನಾ ಸುಳ್ಳು? ಏನ್ ಕನಸು ಗಿನಸು ಕಾಣಕತ್ತೀನಿ?
ಏ ಅಮ್ಮ, ನಾನ.
ಹೆಂಗ್ ಬಂದ್ರಿ ಅವ್ವ? ನಿಮ್ಮವ್ವ ಎಲ್ಲಿದಾಳ? ನಿಮ್ಮಪ್ಪ ಕರ್ಕೊಂಬಂದನ?
ಹ್ಮ್ ಅಪ್ಪ ಅದು ಯಾರ್ದ ಚಕಡ್ಯಾಗ ಅವನ್ನ ನನ್ನ ಕೊಟ್ಟು ಕಳ್ಸಿದ.
ಈ ಕೊಳೆ ಬಂದಾರವ, ಎಲ್ಲಿದಾಳ ನಿಮ್ಮವ್ವ?
ಬರಾಕತ್ತಾಳಕಿ ಚೀಲ ಹೊತ್ಕೊಂಡು, ನಾನ ಓಡಿ ಬಂದೆ. ಅಮ್ಮ ಅಮ್ಮ, ಇಲ್ಲೇ ಕಿಂತ ಮನಿ ಕಟ್ಟಿ? ಆ, ಇಲ್ಲೇ ಕೂತಿ ನೀನು?
ಯಾವ ಸಕುಬಾಯಿ ಯಾಕಯ್ಯವ ನಿನ್ನ ಗಂಡ ಬರ್ಲಿಲ್ಲ? ಕಾರ್ತಿಕ್ ಐತೆ ಅಂತ ಹೇಳಿ ಕೊಟ್ಟು ಕಳ್ಸಿದ್ರನ? ನನ್ನ ಗಂಡ ಅದಾನಲ್ಲ, ಹೊಲ್ದಾಗ ಗುಡಿಸ್ಲ ಹಾಕಿನಿ ಅಲ್ಲೇ ಇರು ನಡಿ ಅಂತಂದ. ಅದಕ್ಕ ನಾವು ಅಲ್ಲಿ ಅಂತಂದೆ. ಇಬ್ರಿಗೆ ಒಂದಿಟ್ಟು ಹೊಡೆದಾಟ ಆಗಿ ಹಂಗಾದ್ರೆ ನೀರಂಗಿಲ್ಲ ಅಂದ್ರ ನಿಮ್ಮಪ್ಪನ ಮನೆಗೆ ಹೋಗಂದ ಬಂದ್ಬಿಟ್ಟೆ. ಮನಿ ಬಿಟ್ಟು ಅಲ್ಲೇ ಕಿರುಣ ಅಂದ ನಿನ್ ಗಂಡ?
ಈಗ ಒಂದ್ ಐವತ್ತು ಕುರಿ ತಗೊಂಡ್ ನಾನು, ಅದಕ್ಕ ಅಲ್ಲೇ ಹೊಲ್ದಾಗ ಇದ್ಬಿಡು ನಾವು ಬೇಸಕ್ಕೈತಿ ಅಂದ. ಅಲ್ಲನ ಗುಡಿಸಲ್ದಾಗ ಇರಾಕ ನನ್ನ ಮನಸ್ಸು ಬರ್ಲಿಲ್ಲವ ಯಾವ ಅಲ್ಲನ, ಅದಕ್ಕೆ ನಾವು ಅಲ್ಲಿ ಅಂತ ಬಂದ್ಬಿಟ್ಟೆ. ಅಯ್ಯ ಶಿವನ ಅವಲ್ಲಿ ಅಯ್ಯವ್ವ, ಈಟಕ್ಕ ಓಡಿ ಬಂದೆ. ಹ್ಞೂ ಇಲ್ಲಿ ಬಾ, ಬರ್ರಿ ಬರ್ರಿ, ಒಳಗೆ ಕುಂತ್ಕೊಂಡು ಮಾತಾಡೋಣ ಬರ್ರಿ. ಯಾವ ಮನಿ ದಾರಿ ತಗೈತಿ, ನೀ ಗುಡ್ಸಲ್ ಕಡೆ ಕರ್ಕೊಂಡು ಹೊಂಟಿಯಲ್ಲ. ಪಾಂಡೆ ನಿಂತಿ ಜಗಳ ಮಾಡ್ಯಾಳ, ಅದಕ್ಕ ಗುಡಿಸ್ಲ ಹಾಕೊಂಡು ಬಾ ಇಲ್ಲೇ ಅದೀನಿ. ಅಯ್ಯ ಶಿವನ, ಅಲ್ಲಿ ಗುಡಿಸಲ್ದಾಗಿರೋದಾಗತ್ತಂತೆ, ಇಲ್ಲಿ ಬಂದ್ರೆ ಇಲ್ಲಿ ಗುಡಿಸಲ್ದಾಗಿರುವಂಗಾತ ನನ್ನ ಮನೆ ಬರ. ಇತ್ತಾಗಾನು ಗಂಡನ ಮನಿನೂ ಇಲ್ಲ, ಇತ್ತ ತವ್ರ ಮನಿನೂ ಇಲ್ಲ ಹಂಗಾತ ನನ್ನ ಪರಿಸ್ಥಿತಿ. ಮತ್ತೆ ಇಲ್ಲಿ ಬಂದು ಗುಡಿಸಲ್ದಾಗಿರುವಂಗಾತಲ್ಲ ಯಾವ ನನ್ನ ಮನೆ ಬರ. ಚಿಗವ ಈಗ ಬಂದೆ?
ಯಾಕ ಈಗ ಬಂದ್ಯಾ?
ಅಷ್ಟೂರು ಕೂಡಿ ನಮ್ಮ ಅವನ್ನ ಆ ಗುಡಿಸಲ್ದಾಗೆ ಇಟ್ಟು ಬಿಟ್ರೆ ಈ ಸಂತೋಷ ಆತನ ನಿಮಗೊಬ್ರಿಗೆ? ಯವ್ವ ನೀಲವ್ವ, ನಿನ್ನ ಮನೆಯನ್ನಕ್ಕೆ ತಗೊಂಡು ಆ ನಮ್ಮ ಮನಿ ಒಡೆದು ಚಿನಾ ಚಿದ್ರಿ ಮಾಡಿದಿ. ಕಡಿಕು ನಮ್ಮ ಅವ್ಗ ಒಂದ್ ರೊಟ್ಟಿ ಬಾಗಿ ಮಾಡಿದಲ್ಲ ನೀನು.
ಯಾಕ ಅವು ಆಕಿ ಮಾತಾಡಕ್ ಹೋಗ್ಬೇಡ, ಅವಂದು ತಪ್ಪೈತಿ ಇದ್ರಾಗ.
ಅಯ್ಯಲ್ಲ ಲಾಲು, ಎಂತಿ ಮೇಲ್ ಕಟ್ಕೊಂಡ ಅಲ್ಲಿ ಓಡೇ ಬಂದ್ಯಪ್ಪ.
ನಿಮ್ಮ ತಮ್ಮಗೆ ಏನ್ ಮಾತಾಡಕತ್ತಿ ಅನ್ನೋ ಖಬರ್ ಐತೆನೋ ನಿನಗ? ಹಾ ಈಗ ಬಂದಿ, ನಡಿ ಒಳಗ. ಹಿಂದೆ ಗೊತ್ತಿಲ್ಲ ಮುಂದೆ ಗೊತ್ತಿಲ್ಲ, ಸುಮ್ಮನೆ ಒದಾಡಕ್ ಹೋಗ್ಬೇಡ, ಅಂಗ್ಳಕ್ ನಿಂತ್ಕೊಂಡು ನಡಿ ಒಳಗ.
ನೀಲಿ ಆ ಮನ್ಯಾಗಿರೋ ಮಠ ಆ ನನ್ನ ಮಗಳು ನಾನು ಆ ಮನಿಯೊಳಗೆ ಕಾಲಿಡಂಗಿಲ್ಲ. ನನ್ನ ಮಗಳನ್ನ ನಾನು ಏನ್ ಜೋಪಾನ ಮಾಡೋದು ಆಗಂಗಿಲ್ಲನ, ಮೂರ್ ಹೊತ್ತಿನ ಕೂಡ್ ಹಾಕಕ್ ಆಗಂಗಿಲ್ಲ ಅಂತ ತಿಳ್ಕೊಂಡಿರೇನ? ನನ್ನ ಮಗಳನ್ನ ಆ ನಾಲ್ಕು ಮಣಿ ಮುಸುರಿ ತಿಕ್ಕಿ ಆದ್ರೂ ನನ್ನ ಮಗಳನ್ನ ಜೋಪಾನ ಮಾಡ್ತೀನಿ ನಾನು. ನನ್ನ ಮಗಳು ಮನಿಯೊಳಗೆ ಬರ್ಬೇಕಂದ್ರ ನೀಲಿ ಮನಿ ಬಿಟ್ಟು ಹೊರಗೆ ಹೋಗ್ಬೇಕು ಅಂದಾಗನ ಆ ಮನಿಯೊಳಗೆ ಬರ್ತಾಳ ಆಕಿ.
ಹ್ಮ್ ನೀಲವ ನಡ್ರಿ, ಅವ್ರ ಹೆಮಸ್ತನ ಭಾಳ ಐತಿ ನಡ್ರಿ, ಬೇ ಕರಿಯಾಕ ಹೋಗ್ಬೇಡ, ನಡಿ ಒಳಗ. ಯಾಕವ ನೀ ಏನ್ ಬರ್ತೀಯ ನಿಮ್ಮ ಮಾತು ಕೇಳ್ಕೊಂಡು ಆಕಿ ಕೂಡ ಗುಡ್ಸಲ್ನ್ಯಾಗಿರ್ತೀಯ?
ನಮ್ಮ ಅವ್ಗ ಅವಮಾನ ಮಾಡ್ಯಾಳ ಅಂದ್ರ ಹಾ ನಾ ಯಾಕೆ ಆ ಮನ್ಯಾಗ ಬರ್ಲಿ? ನಮ್ಮವ್ವ ಎಲ್ಲಿರ್ತಾಳ ನಾನು ಅಲ್ಲೇ ಇರ್ತೀನಿ.
ನಡಿ ನಡಿ ನೀಲವ, ಅವ್ರೇನ ಅಲ್ಲೇ ಇರ್ತಾರಂತ ನಡಿ ಬೇ, ನಡಿ ನಡಿ. ಹಾ ಕೆಲಸ ಮಾಡಿ ನಡಿವ, ಇನ್ನೂ ಒಳಗ ದಗದ ದಗದ ಅದಾವ ನಡಿ, ಅವ್ರಿಗೆ ಹೆಮಸ್ತನ ಭಾಳ ಐತಿ ನಡಿಯವ.
ಏ ಸಾವಿತ್ರ, ನೀವೆಲ್ಲಿ ಹೊಂಟ್ರಿ? ಆಕೆ paaru ಆಟೋ ಒಳಗೆ ಹೋಲಿವ ದೇವ್ರ ಗುಡಿಯಾಗ. ನಾವ್ಯಾಕೆ ಹೋಗ್ಬಾರ್ದ್ವಿ? ಹೋದ್ರೆ ಏನಾಗತ್ತೆ ಬಿಡ್ಬೆ. ಬೇಡವಾ, ಆಕೆ ಹೋದ್ರೆ ನಡಿತೈತಿ. ಅಲ್ಲ ನಾ ನಮ್ಮ ಊರಾಗ ಹೆಂಗೈತೆ ಅನ್ನೋದು ಗೊತ್ತೈತಿಲ್ಲ. ಹ್ಞೂ ಬೇಡವಾ, ಆಕೆ ಒಬ್ಬಾಕೆ ಅಲ್ಲಿ ಗುಡಿಯಾಗ ಹೋಗಿ ಪೂಜೆ ಮಾಡ್ಸ್ಕೊಂಬರುವಳಕ್ಕ. ಆ ಉಡಿ ತುಂಬ ಸಾಮಾನು ಅದಾವಲ್ಲ, ಆಕೆ ಕೈಯಾಗ ಕೊಟ್ಟು ಕಳಿಸ್ಬಿಡ್ರಿ. ಹ್ಞೂ ಆಕೆ ಹೋಗಿ ಕಾರ್ತಿಕ ಹೆಚ್ಚಿ ಇದನ್ನ ಮಾಡಿ ಬರ್ತಾ. ನಾವು ಅಲ್ಲೇ ಹೊರಗೆ ಕಾರ್ತಿಕ ಹಚ್ಚುನು. ನಮ್ಮ ಮಂದಿ ಎಲ್ಲಾರು ಹಚ್ಚಕತ್ತಲ್ಲ, ಅಲ್ಲಿ ಹಚ್ಚು ನಡ್ರಿ. ಇಲ್ಲೇ ನಿಂತ್ರಲ್ ಬೇ, ನಡ್ರಿ ಒಳಗ ದೇವ್ರ ಗುಡಿಯಾಗ. ಪರವ ನೀನೊಬ್ಬಾಕೆ ಹೋಗು. ಹಾಂ ನೀನೊಬ್ಬಾಕೆ ಅಲ್ಲಿ ಒಳಗೆ ಹೋಗಿ ಹಚ್ಚಿ ಬರುವ ಕಾರ್ತಿಕನ. ಹಂಗ ಈ ಉಡಿ ತುಂಬಿ ಬಾವ. ಯಾವ ಬೇ ಹೋಟ್ಲಿದ್ದಾಗ ಉಡಿ ತುಂಬಾರ್ದಂತಾರಲ್ವೇ ಅವ? ತವ್ರ ಮನೆಯಾರದು ನಡಿತೈತಿ ಬೇ, ಏನು ಆಕೆನ ತುಂಬಂಗಿಲ್ಲಲ್ಲ, ತವ್ರ ಮನೆಯಾರದು ನಡಿತೈತಿ. ಹಾಂ ಗಂಡನ ಮನೆ ಕಡೆದಾರು ದೇವರಿಗೆ ಈ ಇದಕ್ಕೆ ಉಡಿ ತುಂಬಾರ್ದಂತಾರವ. ಏನ ಮತ್ತೆ ಒಬ್ಬೊಬ್ಬರ ಕಡೆ ಒಂದೊಂದು ಥರ ಪದ್ಧತಿ ಇರ್ತೈತಿ ಬಿಡೆಯವ. ನಾವಂಕರು ಯಾವುದು ಪಾಲಿಸಿಲ್ಲ. ಮತ್ತೆ ಹೋಗ್ಯವ ಒಳಗೆ ಹೋಗಿ ದೀಪ ಹಚ್ಚಿ ಗಾ ಇದನ್ನ ಉಡಿ ಸಾಮಾನ ಅಲ್ಲಿ ಪೂಜಾರಿ ಕೈ ಕೊಡ ಆಯವ, ನಾವು ಇಲ್ಲೇ ನಿಂತಿರ್ತೀವಿ. ಯವ ಏನಾಗುತ್ತ ಬರ್ರಿ ಒಳಗೆ ನೀವು, ಬರೀ ಹಿಂಗ ಮಾಡ್ತೀನಿ ನೋಡಿ ನೀನು. ಬೇಡವಾ, ಸಮಾಜದಾಗ ಕೆಲವೊಂದು ಕಟ್ಟುಪಾಡುಗಳು ಇರ್ತಾವ, ಅದನ್ನ ಮೀರಿ ನಾವು ನಡೆಯಕ್ಕೆ ಬರಂಗಿಲ್ಲ ತಂಗಿ. ಯಾಕಂದ್ರ ಒಂದು ಸಮಾಜದಾಗ ಬದುಕ್ತಿರ್ತೀವಂದ್ರ ಅದ ಕಟ್ಟುಪಾಡುಗಳನ್ನ ನಾವು ಪಾಲಿಸ್ಬೇಕಾಗತ್ತ. ಈಗ ನಾವಟು ಹಿಂಗೆ ಒಳಗೆ ಬಂದ್ವಿ ಅಂದ್ರ ಇಡೀ ಊರ್ ಮಂದಿನ ಹುಯಿ ಅಂತ ಬಂದ್ಬಿಡ್ತತಿ. ಹಾ, ಇನ್ನು ನಮ್ಮ ಸಮಾಜ ಅಷ್ಟು ಸುಧಾರಿಸಿಲ್ಲವ, ಅದಕ್ಕೊಂದು ಕಾಲು ಬರ್ತತಿ. ನೀನು ಬೇಕೆ ಹೋಗಿ ಹಾ ಹಾ ಅಲ್ಲಿ ಗುಡಿಯಾಗ ದೀಪ ಹಚ್ಚಿ ಬಂದ್ಬಿಡು, ನಾವ್ ಅಲ್ಲಿ ಹೊರಗೆ ಹಚ್ತಿರ್ತೀವಿ. ಇವ ನೀವು ಇಲ್ಲಿದ್ದೀರೇನ? ಹಾ, ನಾ ಎಲ್ಲಿ ಅದಾರ ಅಂತೇಳಿ ಹುಡುಕ್ಯಾಡಿ ಇಡೀ ಗುಡಿ ಸುತ್ತಾರ್ದ ಹುಡುಕ್ಯಾಡಿ ನೀವು ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕಾಗೋತಿ ಅತ್ತಾಗ. ನೀನು ಅತ್ತಾಗ ಹೋಗ್ಯಾಳ ಅಂತೇಳಿ ನಾವು ಅತ್ತಾಗ ಹುಡುಕ್ಯಾಡಿ ಬಂದ್ವಿ ಹೇಳ ಅತ್ತಾಗ. ನೀ ನಮ್ಮನ್ನ ಹುಡುಕ್ಯಾಡಿ, ನಾ ನಿಮ್ಮನ್ನ ಹುಡುಕ್ಯಾಡಿ ನೋಡು. ಹಾ, ಹಿಂಗ ಆಗೈತಿ, ಇಲ್ಲೇ ಸುತ್ತಾಕಿವ್ ನಾವು ಬರೀ. ನಿಮ್ಮ ಅತ್ತಿಯರು ಬಂದಿಲ್ಲ ಪಾರಿ? ಬಂದಿದ್ರು, ಅದೇನೋ ಪೂಜೆ ಮಾಡ್ಸೋದಿತ್ತಂತ ಮಾಡ್ಸಿದ್ರು. ನಾನು ಅದೇನೋ ಅತ್ತೆಯರು ನಮ್ಮ ಕೈಲೇ ಏನೋ ದೀಪ ಬೆಳಗಿಸೋದು ಅದೇನೇನೋ ಏನೇನೋ ಹೇಳಿದ್ರವ, ಅವ್ರು ಹೆಂಗೆ ಹೆಂಗೆ ಹೇಳ್ತಾರ ಹಂಗ ಮಾಡಿ ಬಂದೆ ನಾನು. ಮತ್ತ ಹಿಂಗ್ರಿ ಅತ್ತಿ ಅವರ ಅಲ್ಲೆದಾರ ಹೊಕ್ಕಿನ ಅಂತೇಳಿ ಬಂದೆ. ನಾ ಎಲ್ಲಿ ನೀವು ನಾನು ಬಿಟ್ಟ ಹೋಗ್ಯಾರ ಮನೆಗೆ ಅಂತೇಳಿ ಅನ್ಕೊಂಡೆ. ಐ ಹುಚ್ಚ ಮಂಗ್ಯ, ನೀನು ಬಿಟ್ಟು ಹೋಗಿದ್ದೀವನ? ಪಾಯಸ ಏನಕ್ಕಿದ್ಯ ಹೇಳು. ಮಾಡ್ತೀನಿ ತಡಿ. ಹಾಂ, ಈ ಚಲೋ ಸೀರೆ ಉಟ್ಕೊಂಡೆ. ಹ್ಞೂ, ಈ ಸೀರೆ ಇನ್ನೂ ಮುಟ್ಕೋಬಾರ್ದು, ಹಂಗತಿ ಮಾಡ್ತೀನಿ. ಸರೋಜವ್ವ, ಅಯ್ಯೋ ಶಿವನ ಯವ್ವ, ನಾನು ಇದನ್ನ ಕೈ ಜಾರಿ ನಿನ್ನ ಮ್ಯಾ ಬಿತ್ತೇವ ಯವ್ವ ಪಣತಿ. ಹಾ, ಎಂತ ಚಲೋ ಸೀರೆ, ಆ ಸೀರೆ ತುಂಬ ಎಣ್ಣೆ ಮುಣುಗುತ್ತಲ್ಲ ಯವ್ವ. ಯವ್ವ ಸರೋಜಿ, ಯವ್ವ ಏನೋ ತಪ್ಪು ತಿಳ್ಕೊಬೇಡ ಯವ್ವ, ಕೈ ಜಾರಿ ಬಿದ್ದು ಬಿಡ್ತು. ಬೇಕಂತ ಮಾಡ್ಯಾಳ ಮತ್ತ ನಾಟಕ ಆಡ್ತಾಳ. ಇರ್ಲಿ ಬಿಡು ವೈನಿ, ಅಷ್ಟ್ಯಾಕ ಇದನ್ನ ಮಾಡ್ತಿ, ಹೋಲ್ ಬಿಡು. ಏನ್ ಚಿಳಿ ಮಿಳಿ ಒಂದ್ ಸೀರೆ ಅಲ್ಲ, ಹೋಲ್ ಬಿಡು. ಅಂಟಾಕಾಯಿ ಹಾಕಿ ಒಗದ್ರ ತಾನ ಹೊಕ್ಕತ್ತೆ ಆ ಕಲಿ, ಅದಕ್ಕೇನಾಗತ್ತ? ಹ್ಮ್, ನಾನು ಅದನ್ನ ಅಂತೀನಿ. ಹಾ, ಅತ್ತಾಗ ನಡ್ರಿ, ಅತ್ತಾಗಟ್ಟ ಹಚ್ಚಿ ಬಿಡು ನಾ ಗಿಡದ ಹತ್ರ. ಏ ಪಾರಿ, ನಿಮ್ಗೆ ಯಾರ್ಯಾರು ಬಂದಿದ್ರಲ್ಲಿ ಕೇಳಾಕತ್ತಿದ್ರು, ಅಲ್ಲಿ ಗಿಡದ ಹತ್ರ ನಾವು ದೀಪ ಹಚ್ತಿರ್ತೀವಿ, ಯಾಕ ಕರ್ಕೊಂಬಾ ಅಂತ ಹೇಳಿ ನೋಡು ನೀಲವ ಮತ್ತ ರೇಣವ. ಆಯ್ತು ನಡ್ರಿ, ಅತ್ತಾಗ ಹೋಗು ನಂಗಾದ್ರ. ಈಗ ಹಾಲು ಕುಡ್ದಷ್ಟು ಸಂತೋಷ ಆತ್ ನನಗ. ಹ್ಮ್, ಅಲ್ಲನ ಈಗ ಚಲೋ ಸೀರೆ ಉಟ್ಕೊಂಡ್ ಮೇರ್ಯಾಕತ್ತಿದ್ಲು, ರೇಷ್ಮೆ ಸೀರೆನ. ಈ ಸಮಾಧಾನ ಆತವ, ಇನ್ನು ಉಟ್ಕೊಂಡಿರ್ಬಾರ್ದು ಆ ಸೀರೆನ. ಹ್ಮ್ ಪಾರಿ ನೋಡ್ದೆ ಬೇಕಂತ ವೈನಿ ಹೆಂಗೆ ಎಣ್ಣೆ ಚೆಲ್ಲಿಲ್ಲಂತೆ. ನಾನು ನೋಡಿದ್ನೆ. ಹೋಲ್ಬಿಡಿ ಅಕ್ಕ, ಆಕೆ ಬುದ್ಧಿನ ಆಟ ಐತಿ. ನಾನು ನಿನಗೆ ಇನ್ನೊಂದು ಸೀರೆ ಕೊಡಿಸ್ತೀನ, ಇಲ್ಲ ನನ್ನ ಹತ್ರ ಐತಿ ಒಂದು ಚಲೋ ಸೀರೆ, ಅದನ್ನ ಉಟ್ಕೊಳಕಂತೆ. ಹೋಲ್ ಬಿಡುವ, ಏನ ಒಂದು ಸೀರೆ ಮ್ಯಾಗ ನಿಂತಿಲ್ಲ ಹೌದಿಲ್ಲ, ಆದ್ರ ವೈನಿ ಮಾಡಿಲ್ಲಲ್ಲ ಅದಕ್ಕೆ ಬ್ಯಾಸರ ಆತಷ್ಟ. ಯವ್ವ ಪಾರಿ, ಎಷ್ಟು ಚಂದ ಕಾಣಕತ್ತಿಲ್ಲ, ನಾನು ಕಣ್ಣು ಹತ್ತಾವ ನೋಡಿ ನಿನಗೆ. ನಿನಗೇನಾಗೈತಿ, ನೀನು ಚಂದ ಕಾಣಕತ್ತಿ, ಒಬ್ಬಾಕೆ ಬಂದಿಯಲ್ಲ? ಹಾ, ನಿಮ್ಮ ಮನ್ಯಾಗ ನಿಮ್ಮ ಅತ್ತಿಯರು ನಿಮ್ಮ ಹೆಣ್ಮಗಳು ಯಾರು ಬಂದಿಲ್ಲನ? ಅದು ಒಂದು ಕತೆ ಆಗೈತೆ, ಈಗ ಹೇಳೋದಲ್ಲದ, ಮತ್ತ ಹೇಳ್ತೀನಂತ ತಗೋಣ ಎಲ್ಲ, ನಾಳೆ ಮನೆಗೆ ಬರ್ತೀನಿ, ಆ ಹೇಳ್ತಾನಂತ. ಮತ್ತೇನಾರು ಕಿಚ್ಬಿ ಮಾಡಿದ್ದ ಇವ್ರ ಅತ್ತಿ? ಹ್ಮ್, ಆಕೆ ಯಾವ ಸುದ್ದಿರ್ತಾ. ನನಗೆ ನಿಮ್ಮ ಮೂರು ಮಂದಿ ಗೆಳತನ ನೋಡಿದ್ರೆ ಭಾಳ ಇಷ್ಟ ಆಗತ್ತವ. ಅಕ್ಕ, ನೀನು ಹೋಗ್ಲಿಲ್ಲನ?
ಅತ್ತಿಯರ ಜೊತೆ ದೀಪ ಹಚ್ಚಕ. ಅವರು ಊರಾಗ ಎಲ್ಲ ಕಡೆಗೆ ಗುಡಿಗೂ ಹಚ್ಚಿ ಬರ್ತೀವಿ ಅಂದ್ರವ ದೀಪನ. ನನ್ನ ಕೈಲಿ ಆಗಂಗಿಲ್ಲ ಅಂತನ್ನೆ. ಮತ್ತು ಅಮ್ಮನು ಬ್ಯಾಡಪ್ಪ, ತುಂಬಿದ ಬಸರಿ ಆಕಿನೇನು ಕರ್ಕೊಂಡು ಹೋಗಿರಿ, ಅಲ್ಲಿ ಗಿಡದ ಹತ್ರ ಹಚ್ಚಿ ಬಿಡವ ನೀ ದೀಪನ ಅಂತಂದ್ಲ. ಅದಕ್ಕೆ ನಾನು ಬರೋಕಾಗ ರೇಣವ ನೀಲವ ನಿಂತಿದ್ರು, ಮಾತಾಡ್ಕೊಂತ ನಿಂತಿದ್ದೆ, ನೀ ಬಂದಿ ನೋಡು. ಬರ್ರಿ ಹಂಗಾರ ಅಷ್ಟ್ರು ಕೂಡಿ ದೀಪ ಹಚ್ಚುನು. ರೇ ನೀನು ಏನಾರ ಅನ್ನ, ನನಗ ಈ ಕಾರ್ತಿಕನ ಭಾಳ ಇಷ್ಟ ಆಗುತ್ತೆ ಜಾತ್ರೆಕಿನ. ಯಾಕೆ ಹೇಳು, ಎಲ್ಲಿ ನೋಡಿದ್ರು ದೀಪನ. ಆ ಅದು ಕತ್ತಲ್ದಾಗ ಎಷ್ಟು ಚಂದ ಕಾಣುತ್ತಲ್ಲಲ್ಲಿ, ಕಣ್ ತುಂಬಿ ಬರುತ್ತ. ಆ ಎಲ್ಲಿ ನೋಡಿದ್ರು ದೀಪನ, ಎಲ್ಲಿ ನೋಡಿದ್ರು ಬೆಳಕ, ಎಷ್ಟು ಚಂದಲ್ಲ. ಯಾರ ಮನೆ ಮುಂದೆ ನೋಡಿದ್ರು ಇವತ್ತು ಕಾರ್ತಿಕದಾಗ ದೀಪಾನ ದೀಪ, ಎಷ್ಟು ಚಂದಲ್ಲ ಕಾರ್ತಿಕ ಮಾಸ. ಹೌದ್ಲಿ ಅವ್ವ. ಮೊದ್ಲೇಕ ಈ ಗಿಡದ ಹತ್ರ ಅಲ್ಲೊಂದು ಇಲ್ಲೊಂದು ಹಚ್ತಿದ್ರು. ಹ್ಮ್ ಮೊದ್ಲೇಕ ಲೆಕ್ಕಾಚಾರ ಹಾಕಿದ್ರು ದೀಪ ಹಚ್ಚಾಕ. ಈಗ ಮಂದಿ ಒಟ್ಟು ಲೆಕ್ಕಾಚಾರ ಹಾಕಂಗಿಲ್ಲ ನೋಡು. ಹ್ಮ್ ಎಲ್ಲಾರು ಬಂದು ಗುಡಿಗೆ ದೀಪ ಹಚ್ತಾರೆ ಈಗ. ಎಣ್ಣಿಗೆ ಲೆಕ್ಕಾಚಾರ ಹಾಕಿದ್ರು ಮೊದ್ಲೇಕೆಲ್ಲ. ಈಗ ಬರಬರ್ತಾ ಸುಧಾರ್ಸಕತ್ತಾರ ಪಾರಿ. ಕಾರ್ತಿಕ ನೋಡಾಕ್ನ ಚಂದ. ಹ್ಮ್ ನಾನು ನನ್ನ ತವ್ರ ಮನೆಗೆ ಹೋಗಿದ್ನೆ, ಏನ್ ಮಾಡೋದು, ಕಳ್ಕೊಪ್ಸ ಮಾಡ್ಲಾರ್ದ ಎಲ್ಲಿ ಕಳ್ಸಂಗಿಲ್ಲ ಅಂತ. ಹ್ಮ್ ಹ್ಮ್ ಇಲ್ಲ ಅಂದ್ರ ನಾನು ಮುಂದಿನ ವಾರ ನಮ್ಮ ಊರಾಗನು ಕಾರ್ತಿಕ ಐತಿ, ಹೋಗಕ್ ಆಗಂಗಿಲ್ಲ ನೋಡಿ, ಏನ್ ಮಾಡೋದು. ನಾನು ನಾಳೆ ಮನೆಗೆ ಹೋಗ್ತೀನಿವ, ಹೋಗಿ ಅತ್ತಾಗ ಹೋಗ್ಬೇಕು. ಹ್ಮ್ ಹ್ಮ್ ನೀಲಿ, ಇನ್ ಯಾವಾಗ ನೋಡ್ತೀನಿ ನಿನ್ನ? ನಾಳೆ ಮನೆಗೆ ಬರ್ತೀನಿ, ಮಾತಾಡೋದೈತಿ. ಹ್ಮ್.